ಬೈಕ್ ಸವಾರನಿಗೆ ಬಲವಾಗಿ ಡಿಕ್ಕಿ ಹೊಡೆದ ಕಾರ್ ಬೊನಟ್ನಲ್ಲಿಯೇ ಸಿಕ್ಕಿಬಿದ್ದ ಸವಾರನನ್ನು ಕಿಲೋಮೀಟರ್ ಗಟ್ಟಲೆ ಎಳೆದೊಯ್ದು ಜೀವ ಕಿತ್ತುಕೊಂಡ ಭೀಕರ ಘಟನೆ ನಡೆದಿದೆ ವಿಜಯಪುರದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಬಳಿ ಗುರುವಾರ ಸಂಜೆ ಈ ಘಟನೆ ನಡೆದಿದೆ ಬೈಕ್ ಸವಾರನೋರ್ವ ಭೀಕರವಾಗಿ ಸಾವಿಗೀಡಾಗಿದ್ದು ಮೃತ ವ್ಯಕ್ತಿಯನ್ನು ಇಂಡಿ ತಾಲೂಕಿನ ಅಗರ್ಖೇಡ್ ಗ್ರಾಮದ ರವಿ ಮೇಲಿನಮನಿ ವಯಸ್ಸು ಇಪ್ಪತ್ನಾಲ್ಕು ಎಂದು ಗುರುತಿಸಲಾಗಿದೆ ವೃತ್ತಿಯಲ್ಲಿ ಈತ ವಕೀಲನೆಂಬ ಪ್ರಾಥಮಿಕ ಮಾಹಿತಿ ಲಭ್ಯವಾಗಿದೆ ಬಸವನಗರದಲ್ಲಿ ಬೈಕ್ ಮೇಲೆ ಕುಳಿತಿದ್ದಾಗ ವೇಗವಾಗಿ ಬಂದ ಇನ್ನೋವಾ ಕಾರ್ ಬಲವಾಗಿ ಡಿಕ್ಕಿ ಹೊಡೆದಿದೆ ಕಾರ್ ಮುಂಭಾಗದ ಬೋನಟ್ನಲ್ಲಿ ದೇಹ ಸಿಕ್ಕಿದರೂ ಕಾರ್ ನಿಲ್ಲಿಸದೆ ಬಿಎಲ್ ಆಯುಷ್ ಆಸ್ಪತ್ರೆಯವರೆಗೆ ಎಳೆದುಕೊಂಡು ಹೋಗಿರುವ ಕಾರ್ ಚಾಲಕ ಆತ ಸಾವಿಗೀಡಾಗುತ್ತಿದ್ದಂತೆ ಶವ ಬಿಟ್ಟು ಕಾರ್ನೊಂದಿಗೆ ಪರಾರಿಯಾಗಿದ್ದಾನೆ ಬೈಕ್ ಸವಾರ ಕಾರ್ ಮುಂಭಾಗದಲ್ಲಿ ಸಿಲುಕಿದ್ದನ್ನು ಗಮನಿಸಿದ ಸಾರ್ವಜನಿಕರು ಹಾಗೂ ವಾಹನ ಸವಾರರು ಕಿರಿಚಾಡಿ ಹೇಳಿದರು ಕಾರ್ ನಿಲ್ಲಿಸದೆ ವೇಗವಾಗಿ ಚಲಾಯಿಸಿಕೊಂಡು ಹೋಗಿದ್ದು ಗಮನಿಸಿದರೆ ಇದೊಂದು ಉದ್ದೇಶ ಕೃತ್ಯ ಎಂದು ಶಂಕಿಸಲಾಗಿದೆ ಅಲ್ಲದೆ ಕಾರ್ ನಂಬರ್ ಪ್ಲೇಟ್ ಇರಲಿಲ್ಲವಂತೆ ಹಾಗೂ ಟೆಂಟೆಡ್ ಗ್ಲಾಸ್ ಇತ್ತಂತೆ ಎಂದು ಸ್ಥಳೀಯರು ಮಾಹಿತಿ ನೀಡಿದ್ದಾರೆ ನಗರದಲ್ಲಿ ಸಂಜೆ ಆರು ಗಂಟೆದವರೆಗೆ ಒಂದು ಆಕ್ಸಿಡೆಂಟ್ ಕೇಸ್ ರಿಪೋರ್ಟ್ ಆಗಿರುತ್ತದೆ ಇದರಲ್ಲಿ ಬಸವನಗರ ಬಸ್ ಸ್ಟಾಪ್ ಹತ್ತಿರ ಒಂದು ಇನ್ನೋವಾಗ ಒಂದು ಬೈಕ್ಗೆ ಡಿಕ್ಕಿ ಹೊಡಿರುತ್ತದೆ ಉಪಯೋಗ ಆ ರೀತಿ ಗಾಡಿ ಸಣ್ಣ ಚಕ್ರದ ವೆಹಿಕಲ್ ಅದು ಡಿಕ್ಕಿ ಹೊಡೆದಿರುತ್ತದೆ ಅದನ್ನು ಡಿಕ್ಕಿ ಹೊಡೆದ ನಂತರ ಇನೋವಾ ಕಾರ್ ಅದೇ ರೀತಿ ನಿಲ್ಲಿಸಿದೆ ಮುಂದುವರಿಸ್ಕೊಂಡು ಹೋಗಿದಂಗೆ ಅದರಲ್ಲಿ ಆಯುರ್ವೇದಿಕ್ ಮಹಾವಿದ್ಯಾಲಯ ಮಾರ್ಗವಾಗಿ ಮಣ್ಣುಗಳಿ ಅಲಸಿ ಪಿ ಗೇಟ್ ಅವನು ಆಲ್ಮೋಸ್ಟ್ ಎರಡೂವರೆ ಎರಡೂವರೆ ಕಿಲೋಮೀಟರ್ ಅಷ್ಟು ಗಾಡಿ ಮುಂದೆ ಹೋಗಿದೆ ಆ ಗಾಡಿಯಲ್ಲಿ ಒಂದು ವೆಕ್ಟಮ್ ರವಿ ಮೇಲಿನ ಕೇರಿ ಇವರು ಹಾಗೇ ಕಡೆದವರು ತಾಲೂಕು ಇಟ್ಟಿ ವಯಸ್ಸು ಮೂವತ್ತೆರಡು ವರ್ಷ ಇವರು ಆ ಗಾಡಿ ನ್ಯೂಲಲ್ಲಿ ಇರುವವರು ಅವರಿಗೆ ಗಾಡಿ ಎಳೆದುಕೊಂಡು ಹೋಗಿರುತ್ತದೆ ಮತ್ತು ಇದರಲ್ಲಿ ರವಿ ಅವ್ರದ್ದು ಸಹ ಡೆತ್ ಆಗಿರುತ್ತದೆ ಮತ್ತು ಬಾಡಿ ಆಲ್ಮೋಸ್ಟ್ ಎರಡು ಕಿಲೋಮೀಟರ್ ಅಷ್ಟು ಗಾಡಿ ಜೊತೆ ಇನೋವಾ ಗಾಡಿ ಜೊತೆ ಹೋಗಿರ್ತದೆ ಮತ್ತು ಇನೋವಾ ಗಾಡಿಯ ಘಟನೆ ಆದ ನಂತರ ತಪ್ಪಿಸ್ಕೊಂಡಿರ್ತಾನೆ ಮತ್ತು ಗಾಡಿ ಎಲ್ಲಿದೆ ಯಾವ ರೀತಿ ಎಲ್ಲಿಂದ ಬಂತು ಎಲ್ಲಿ ಹೋಯಿತು ಅದರ ಬಗ್ಗೆ ನಾವು ನಿಮಗೆ ತನಿಖೆ ನಡೆಸ್ತಾಯಿದ್ದೀವಿ ಇನ್ನು ವಿಚಾರದಲ್ಲಿ ಎಫ್ ಐ ಆರ್ ಸರ್ ಇದು ದೃಷ್ಟವಾಗಿರುತ್ತೆ ನೋಡಿ ಇದರಲ್ಲಿ ಇನ್ನೂ ಎಫ್ ಐ ಆರ್ ಮಾಡಲಿಕ್ಕಿದೆ ನಾವು ನೋಡ್ತೀವಿ ಮನೆಯವರು ಕಂಪ್ಲೇಂಟ್ ಕೊಡ್ತಾರೆ ಅಥವಾ ಮನವಿಗಳು ಯಾರು ಕಂಪ್ಲೇಂಟ್ ಕೊಡ್ತಾರೆ ಆ ಪ್ರಕಾರ ಒಂದು ಎಫ್ ಐ ಆರ್ ಮುಂದಿನ ತನಿಖೆ ಇದನ್ನು ಕೊರೋ ವಿಶ್ವಾಸ ನಡೆಸಲಾಗಿದೆ ಮುಂಚೆ ಒಟ್ಟು ಮುಂಚೆ ಕೆಲವು ಪ್ರಕರಣಗಳಲ್ಲಿ ಮಾಡಿರಬೇಕು ನಮ್ಮ ಈ ಥರ ಮಾಡಿದ್ರು ನೋಡಿ ಈಗ ಸದ್ಯಕ್ಕೆ ಆ್ಯಕ್ಸಿಡೆಂಟ್ ಕೇಸ್ ನಮ್ಮ ಮುಂದೆ ಇದೆ ಸೊ ಆ್ಯಕ್ಸಿಡೆಂಟ್ ಆಗಿದೆ ಆದ ಘಟನೆ ತಕ್ಕಂತೆ ಮನೆಯವರಿಗೆ ಏನು ಕಂಪ್ಲೇಂಟ್ ಕೊಟ್ಟರೆ ಕೂಡಿ ಅದಕ್ಕೆ ತಕ್ಕಂತೆ ನಾವು ಎಫ್ ಐ ಆರ್ ಮಾಡ್ತೀವಿ ಮತ್ತು ಈಗಾಗಲೇ ನಾವು ಗಾಡಿ ಇಲ್ಲಿಂದ ಬಂದು ಹೋಯಿತು ಅದರ ಬಗ್ಗೆ ಈಗಾಗಲೇ ನಾವು ಪರಿಶೀಲಿಸ್ತಾ ಇದ್ದೀವಿ ನಮ್ಮ ತಂಡಗಳು ಸಿ ಟಿ ಫೋರ್